ನಂದು ಅವಳ್ದು ಇನ್ನೊಂದು ಎಕ್ಸ್ಪೀರಿಯನ್ಸು ಹುಚ್ಚ ವೆಂಕಟ್ ಅವ್ರದ್ದು ಮೂವಿ.
ಓಹೋ.
ಓಕೆ, ಯಾವುದು?
ಯಾವ ಮೂವಿನಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಹಾಡ್ದಾಗ್ಲೂ ನಮ್ಗೆ ಆ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಲಿಲ್ಲ. ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ
ಇವಳು ಆ್ಯಕ್ಚುಲಿ ತುಂಬ ಸ್ಟ್ರಿಕ್ಟು. ಅಂದರೆ ಅವಳು ಸ್ಟ್ರಿಕ್ಟ್ ಅಂದರೆ ನಗೋದು, ಆಮೇಲೆ ಏನೋ ಅಲ್ಲಿ ಹೋಯ್ತು ಅಂದ್ರೆ ನಗೋದು ಅದೆಲ್ಲ ಇಲ್ಲ. ನಾನು ಅಟ್ಲೀಸ್ಟ್ ಒಂಚೂರು ನಕ್ಬಿಡ್ತೀನಿ, ವರ್ಕ್ ಟೈಮಲ್ಲಿ ಸ್ಟ್ರಿಕ್ಟ್ ಆಗಿರ್ತೀವಿ. ಬಟ್ ಇವಳು ನಾನು ನೋಡೇ ಇಲ್ಲ ಆ ಥರ ನಗೋದು ನೋಡಿಲ್ಲ. ಇವಳು ಕೊನೆಗೆ ಹಾಡೋದು ಬಿಟ್ಬಿಟ್ಟು ಬಾಗಿಲು ತೆಕ್ಕೊಂಡೋಗಿ ಆಚೆ ನಗ್ತಾ ಇದ್ದಾಳೆ. ಇವಳು ತಡ್ಕೊಳಕ್ಕಾಗಿಲ್ಲ.
ಅಲ್ಲ, ಯಾಕಂದ್ರೆ ಯಾವ I mean ಯಾವ ರೆಕಾರ್ಡಿಂಗಲ್ಲೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಅವ್ರು ಫುಲ್ ಅಳ್ತಾ ಇದ್ದಾರೆ ಹುಚ್ಚ ವೆಂಕಟ್ ಅವರು. ಬ್ಯಾಕ್ಗ್ರೌಂಡ್ ಸ್ಕೋರ್ ನಮ್ದೆಲ್ಲ ಮುಗಿದ್ಮೇಲೆ ಫುಲ್ ಅಳ್ತಾ ಇದ್ದಾರೆ.
ಅವ್ರದ್ದೇನಂತಂದ್ರೆ ಒಂದು ಕ್ಲೋಸ್ ಅಪ್ ಶಾಟ್,
ಹಾಂ ಹಾಂ ಹಾಂ.
ಅಷ್ಟು ಚೆನ್ನಾಗಿ ಹಾಡಿದ್ರಿ ಮೇಡಮ್, ಹಂಗೆ ಹಿಂಗೆ ಅಂತ ಅವ್ರು ಫುಲ್ ಅಳ್ತಾ ಇದಾರೆ. ಅವ್ರು ಅಳೋದ್ ನೋಡ್ಬಿಟ್ಟು ನನ್ಗೆ ನಿಜ ಅಳ್ಬೇಕು ನಗ್ಬೇಕು ಒಂದು ಗೊತ್ತಾಗ್ತಿಲ್ಲ. ಬಟ್ ತುಂಬಾ ಎಮೋಷನಲ್ ವ್ಯಕ್ತಿ ಅಂತ ಅವತ್ ಅಂದ್ರೆ ಹೊರಗಡೆ ಎಲ್ಲ ನಾವು ನೋಡಿದ್ವಲ್ಲ ಅವ್ರನ್ನ, ಬಟ್ ಅವತ್ ನಾವು ನೋಡಿದ್ದೇ ಬೇರೆ ಅವ್ರನ್ನ.
ವೆರಿ ರೆಸ್ಪೆಕ್ಟ್ ಕೊಡೋ ಹುಡುಗಿರಂತಂದ್ರೆ, ಹೆಣ್ಮಕ್ಳು ಅಂದ್ರೆ ಒಂದು ರೆಸ್ಪೆಕ್ಟ್ ಕೊಡುವಂತ ಮನುಷ್ಯ.